ಅಪ್ಪ, ಊಟ ಇಕ್ಕ ಬರೋಣ.
ಬೇಡ ಕಣವ, ಈಗೇನು ಮಾಡಕ್ಕೆ ಬಿಡು, ಆಮೇಲೆ ಮಾಡ್ತೀನಂತೆ. ಹೋಗಿದ್ರವ?
ಎಲ್ಗಪ್ಪ?
ಅಲ್ಲ ಕಣವ, ನೆನ್ನೆನೆ ಸಾಮಾನು ತೆಗೆಸ್ಕೊಂಡ್ರಿ, ಹೋಗಿ ಅತ್ತೆ ಮಾವನ್ ಕೊಟ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಕೊಟ್ಬಿಟ್ಟು ಬರ್ಬೇಕು ತಾನೆ.
ಹೇಳ್ದಾನೆ ಮನಗವ್ರೆ, ಹೋಗು ಇವ್ರು ಕುಟ್ಯಾರು ಹೊಡ್ದಾಡೋರು ಅಂತ. ಅಲ್ಲ ಕಣಪ್ಪ, ಕಾಸು ಕೊಟ್ಟಿದೀಯ, ಕಾಸು ಕೊಟ್ಬಿಟ್ಟು ಸಾಮಾನು ತಂದು ಮನೆಗೆ ಮಡಗಿದೀಯ, ಇಲ್ಲಿಂದ ಇಲ್ಲಿ ತಗೊಂಡೋಗಿ ಕೊಟ್ಬಿಟ್ಟು ಬರೋಗಿ ಅಂದ್ರೆ ಆಯ್ತಿಲ್ವಲ್ಲ? ನಾನು ಬರ್ತೀನಿ ನಡೀರಿ, ಜೊತೆಲಿ ಹೋಗಿ ಕೊಟ್ಬಿಟ್ಟು ಬರೋದ ಅಂದ್ರೆ ಏನು ಮಾಡಿದ್ರು ಹೋಗ್ತಿಲ್ವಲ್ಲಪ್ಪ ಇವರು. ಒಳ್ಳೆ ಮನಿಕ ಮನಿಕಂಡು ಹಿಂಗೆ ಬುದ್ಧಿ ಕಲ್ತಾರಲ್ಲ ಇವ್ರು, ಸರಿಯಾ ಇವರು?
ಸುಮ್ಮನಿರತ್ತಾಗೆ, ಬೇಜಾರು ಮಾಡ್ಕೊಬೇಡ, ಸುಮ್ಕಿರವ. ಏನಾರು ಅನ್ಕೊಂಡದು ಸುಮ್ಕಿರತ್ತ ಕೇಳಿ ತಿಳ್ಸ್ಕೊಂಡು.
ಕೇಳಿಸ್ಕೊಳ್ಳಿ ಬಿಡಪ್ಪ, ನಾವೇನು ಬೇರೆ ಕೊಡೋದಂತಿದಾವ, ಅತ್ತೆ ಮಾವ ಅಂತಾನೆ. ಇವ್ರಿಗೊಂಚೂರ ಜವಾಬ್ದಾರಿ ಇದ್ದದ? ಸ್ವಲ್ಪ ಜವಾಬ್ದಾರಿ ಇಲ್ಲ. ಮಾವಾಗ್ಲಿ ಗಾರೆ ಕೆಲ್ಸಕ್ಕೆ ಹೋಯ್ತದಂತೆ, ಮೊದಲೇ ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ತಾನೆ. ಏನು ಇವ್ರಿಗೊಂಚೂರು ಗೊತ್ತಾಯ್ಕಿಲ್ವಪ್ಪ? ತಗೊಂಡೋಗಿ ಇವ್ರು ಸಾಮಾನು ಕೊಟ್ಬಿಟ್ಟು ಬರೋಗಿ ಅಂದ್ರೆ ತೆಗೆದು ಮಡಿಗಿರೋ ತಗೊಂಡೋಗಿ ಕೊಡಕ್ಕೆ ಹೋಗಿ ಸಂಕಟ ಪಡ್ತಾರಲ್ಲ ಇವರು. ಏನು ಅನ್ಕೊಳಕಿಲ್ಲ ಅವ್ರಿಗೆ? ಎಷ್ಟು ಬೇಜಾರಾಕಿಲ್ಲ, ಎಷ್ಟು ಬೇಜಾರಾಕಿಲ್ವಪ್ಪ ನೋಡು. ಇವ್ನಿಗೆ ಜವಾಬ್ದಾರಿ ಇಲ್ವಲ್ಲ, ಮನೆ ಹಿರಿ ಮಗಾಗಿ ಹಿಂಗೆ ಸೋಂಬೇರಿ ಬುದ್ಧಿ ಕಲ್ತ್ಕೊಬಿಟ್ರೆ ಹೆಂಗಪ್ಪ ಮಾಡೋದು?
ಓ, ಹೆಂಗೆ ಮಾಡೋದು ಕಾಣಕರವ. ಅಲ್ಲ ಕಣ್ಮಗ, ಏನಂದ್ರೆ ಏನೊಂದು ಬಂಗನೂ ಮಾಡಕ್ಕಿಲ್ಲ. ಇಲ್ಲ ಹೊಲ್ತಕ್ಕೆ ಹೋಗಿ ತಿರ್ಗಾಡ್ಕೊಂಡು ಒಂಚೂರ ಆಳು ಕಾಳು ಕಟ್ಕೊಂಡು ಕೆಲಸ ಮಾಡಿಸಿದ್ರೆ ಅದನ್ನೂ ಮಾಡಕ್ಕಿಲ್ಲ. ಇಲ್ಲ ಅಂಗಡಿನಾರು ಮಡಿಕೊಳ್ಳಿ ಅಂದರೆ ಅದು ಬೇಡ ಅಂತಾರೆ. ಹಿಂಗಾದ್ರೆ ಹೆಂಗವ ಮಾಡಬೇಕು, ಹೆಂಗೆ ಮಾಡ್ಬೇಕು ಹೇಳು? ನನಗೇನು ಬತ್ತ ಬತ್ತ ಶಕ್ತಿ ಬಂದದ್ಲ? ನನಗೆ ಕೂತ್ಕೊಂಡು ಹೇಳೋಕ್ಕಾಗಿಲ್ಲ, ಎದ್ರು ಕೂತ್ಕೊಳ್ಳೋಕ್ಕಾಗಿಲ್ಲ. ಮಂಡಿ ನೋವು ಕಲ, ಮಂಡಿ ಚಿಪ್ಪುಂತವು ಏನು ಹೆಂಗೆ ಎಕ್ದಂಗೆ ಆಯ್ತದಕ್ಕಲ್ಲ ನೋವು, ಆ ಮಟ್ಟಕ್ಕೆ ನೋವು. ಹೋಗವತ್ತಾಗೆ ನನಗೂ ಸಾಕಾದಂಗೆ ಆಯಿತು. ಹೆಂಗೋ ಇವ್ರು ಒಂಚೂರು ಜವಾಬ್ದಾರಿ ವಹಿಸ್ಕೊಂಡು ಹೆಂಗೋ ಮಾಡ್ಕೊ ಹೋಗಿದ್ರೆ ನನಗೆ ಹೆಂಗೋ ಭಾರ ತಪ್ಪೋಗೋದು ಕಣವ. ಏನು ಎಷ್ಟು ದಿವಸ ಅಂತವ, ಎಷ್ಟು ಅಂತ ಇದು ಮಾಡ್ಕೊಳ್ಳೋಣವ ನಾನು.
ಅಯ್ಯೋ, ಇವ್ರಿಗೆ ಜವಾಬ್ದಾರಿ ಬರೀಕಿರಕತ್ ಬಿಡಪ್ಪ ಇವರು. ಇವ್ರು ಎಷ್ಟೊತ್ತಿನಾರು ಮನಿಕ ಮನಿಕೊಂಡು ಹುಟ್ಟು ಸೋಂಬೇರಿ ಹಿಂಗೆ ಬುದ್ಧಿ ಕಲಿಯೋದು ಕತೆ ಇವರು. ಎಷ್ಟು ಹೇಳೋದೋ ಕಾಣೆ ಇಷ್ಟೆಲ್ಲ ಆಗೋದು, ಇಷ್ಟೆಲ್ಲ ನನ್ಗೋಸರೆ ಈಗಲೂ ಬುದ್ಧಿ ಕಲಿನಿಲ್ಲ ಅಂದ್ರೆ ಇವ್ರು ಎಂಥ ಮನ್ಸುಕುಲ. ಅಯ್ಯ, ನಾನು ಅದಕ್ಕೆ ಹೇಳ್ತಿದ್ದು, ನೀನು ಯಾವ ಕೆಲಸ ಮಾಡಿ ತೋರಕ್ ಬಿಡಕನಪ್ಪ ಅಂತ. ಹಿಂಗೆ ಹೆಂಗೋ ತಂದಾಕ್ತಾರೆ ತಂದಾಕ್ತಾರೆ, ಉಣ್ಕೊ ತಿನ್ಕೊಂಡು ಇದ್ಬಿಡೋದು ಅನ್ಕೊಂಡು ಅದೇ ಒಂದು ಪಾಯ್ ಮಾಡ್ಕೊಂಡಿರೋದು ಇವರು.
ಉಣ್ಲಿ ತಿನ್ನಲಿ, ಬೇಡ ಅನ್ನಕ್ಕಿಲ್ಲ ಕಣವ. ಇನ್ಯಾರು ಉಣ್ಣಕ್ಕೆ ತಿನ್ನಕ್ಕೆ? ಉಣ್ಲಿ ತಿನ್ನಲಿ ಅಚ್ಚುಕಟ್ಟಾಗಿ. ಅಲ್ಲ, ಒಂಚೂರ ಹೋಗ್ಬಿಟ್ಟು ಸಾಮಾನು ತೆಗೆದು ಕೊಟ್ಬಿಟ್ಟು ಬರೋಕ್ಕಾಯ್ತಿಲ್ವ? ಸಾಮಾನು ತೆಗಿಯೋದೇನು ತಂದು ಮಡಗಿರೋ ಸಾಮಾನು ತಗೊಂಡು ಕೊಡೋಕ್ಕಾಯ್ತಿಲ್ವಲ್ಲ? 3-4 ದಿವಸದಿಂದನೂ ತಂದು ಮೊನ್ನೆನೇ ತಂದು ಮಡಗಿರೋವು ತಗೊಂಡೋಗಿ ಕೊಟ್ಬಿಟ್ಟು ಮಾತಾಡ್ಸ್ಕೊಂಡು ಬಂದಿದ್ರೆ ಅವ್ರಿಗೆ ಎಷ್ಟು ಧೈರ್ಯ ಇರೋದು ಪಾಪ. ಈಗ ಅವ್ರಿಗೆ ಏನು ಅನ್ಕೊಳಕ್ಕಿಲ್ವವ? ನೋಡಿ, ಇವ್ನು ಅತ್ತೆ ಮನೆ ಸೇರ್ಕೊಂಡು ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಅವನೇ, ನಮ್ಮ ಪರಿಸ್ಥಿತಿ ಹಿಂಗೆ ಅದಲ್ಲ ಅಂತ ಅವ್ರಿಗೆ ಎಷ್ಟು ಬೇಜಾರಾಕಿಲ್ಲ. ಈಗ ಕಡೆಗಾಲದಲ್ಲಿ ನಮ್ಮ ಮಕ್ಕಳು ನಮ್ಗೆ ಮಾಡಲಿ ಅನ್ನೋದೇ ತಾನೇ ಪ್ರತಿಯೊಬ್ಬರು ತಂದೆ ತಾಯಿ ಆಸೆ. ಹಂಗೆ ತಾನೇ ಅವ್ರಿಗೂ ಆಸೆ ಇರ್ತದೆ ತಾನೆ. ಅದನ್ನ ಇವನು ಅರ್ಥ ಮಾಡ್ಕೊಳ್ದಾನೆ ಇವ್ರಿಗೆ ಮನೆ ಕಂಡ್ರೆ ಮನೇಲಿ ಚಂದ್ವಾ?
ಊರವ್ರಿಗೆಲ್ಲ ಹೇಳ್ಬೋದು, ಇವ್ರು ಬುದ್ಧಿ ಹೇಳಕ್ಕಾಗಿಲ್ಲ, ಸುಮ್ಮನಿರಪ್ಪ. ಅದು ಯಾಕೆ ಅವ್ರಿಗೆ ಹೇಳ್ಬಿಟ್ಟು ಒಂದನ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು? ಬೇಡ ಬಿಡು, ಏನಾರು ಮಾಡ್ಕೊಳ್ಳಂತೆ, ಹೇಳಕ್ಕಾಗಿಲ್ಲ ಕಣ ಅವ್ರಿಗೆ.
ಸರಿ, ಎದ್ಮೇಲೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಗಿ ಹೋಗಿ ಓಟ್ ಬರೋಗ ಅವ್ರಿಗೂ ಒಂದು ಧೈರ್ಯ ಇರ್ತದಲ್ವಲ್ಲ.
ಮನೆ ಕೊಟ್ಟಿವೆಲ್ಲ, ಮನೆ ಈಗ ಬಾಡಿಗೆ ಕೊಟ್ಟಿದ್ರೆ 4,000 ಬಾಡಿಗೆ ಬರೋದಲ್ಲ, ಈಗ ಮನೆನೇ ಬಿಟ್ಟಿವ್ನಿಲ್ಲ, ಇನ್ನೇನಾಗಬೇಕು ಅಂತ ಅಂತಾರೆ ಇವರು. ಈಗ ಮಾದೇವನುವೇ ಹೋಗ್ಯಾರ ಅಂತ ರಶ್ಮಿ ಕೊಟ್ಟು ಫೋನ್ ಮಾಡಿದೆ ನಾನು. ಅಲ್ಲ ಕಣಪ್ಪ, ಈಗ ಅವ್ರಿಗೆ ಇರಲಿ ಬಿಡ್ಲಿ, ಈಗ ನಾವು ಮಾಡೋಂಥ ಕರ್ತವ್ಯ ನಾವು ಮಾಡ್ಬೇಕು, ಅವ್ರು ಎಷ್ಟಾರು ತಂದ್ಕೊಟ್ಟು ಬಿಡ್ಲಿ, ಏನು ಅನ್ಕೊಳಕಿಲ್ಲ ನೋಡು. ಈ ಥರ ಜವಾಬ್ದಾರಿ ಇಲ್ವಲ್ಲ, ತಿರ್ಗಿ ನೋಡ್ನಿವಲ್ಲ ಅಂತ ಅನ್ಕೊಳಕಿಲ್ವಪ್ಪ? ಹಾಂ, ಹಿಂಗೆ ಹಿಂಗೆಲ್ಲ ಆಗೋದಿಷ್ಟೆಲ್ಲ ನಡೆದ್ಮೇಲೆ ಇವ್ರು ತಿರ್ಗಿ ನೋಡ್ನಿವಲ್ಲ ಅಂತ ಅನ್ಕೊಳಕಿಲ್ವ? ಬೇಜಾರು ಮಾಡ್ಕೊಳಕಿಲ್ವ? ಹೋಗಿ ಕೊಟ್ಬಿಟ್ಟು ಸಾಮಾನ ಮಾತಾಡ್ಸ್ಕೊಂಡು ಕತ್ತರಿಸ್ಕೊಂಡು ಬಂದರೆ ಅವ್ರಿಗೂ ಒಂದು ಧೈರ್ಯ ಇರ್ತದೆ ನಮ್ಮ ಜೊತೆ ಅವರೇ ಅಂತ.
ಅಯ್ಯೋ ಏನವ, ಏನು ಮಾಡಂಗಿದ್ದದು? ಈಗ ನಾವು ಹೇಳೋಷ್ಟು ಹೇಳ್ದೋ, ಕೇಳ್ದೋದ್ಮೇಲೆ ಇನ್ನೇನು ಮಾಡಂಗಿದ್ದದು? ಎಷ್ಟೊತ್ತಿನಲ್ಲೂ ಇವರು ಕದಾಕೊಂಡು ಕದಾಕೊಂಡು ಮನಿಕೊಂಡು ನಿದ್ದೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸರಿಯಾದದವ? ಸರಿಯಾದದ್ದು ಹೇಳು. ನಾನು ಇರೋ ಗಂಟೆ ಹೆಂಗೋ ಕೂಲಿಯೋ ನಾಲಿಯೋ ಕೊಟ್ಟು ಮಾಡಿಸ್ತೀನಿ ಹೊಲ್ಗೊಳ. ಆಮೇಲೆ ಆಮೇಲೆ ನೀವು ಜವಾಬ್ದಾರಿ ತಗೊಂಡು ಓಡಾಡ್ಬೇಕು ತಾನೆ.
ಓ ಹಂಗುವೆ ಅತ್ತಾಗೆ ಇವ್ರು ಆರಂಭ ಮಾಡೋಕ್ಕಿಲ್ವಲ್ಲ, 2 ಎಕರೆಗೂ ಹೊಸಿಯ ಇದನ್ನ ತಂಗು ಸೊಸಿನ ಅಡಿಕೆ ಸೊಸಿನ ನೆಡ್ಸ್ಬಿಡೋದಂತ ಮಾಡ್ತೀನಿ. ಅವಕ್ಕೆಲ್ಲ ಓಡಾಡ್ಬೇಕು ಕಣವ, ಓಡಾಡ್ಕೊಂಡು ತಂಗು ಸೊಸಿ ಅಡಿಕೆ ಸೊಸಿ ತರಬೇಕು, ಹೊಲ ಉಳಿಸ್ಬಿಟ್ಟು ಅವೆಲ್ಲನೂ ಪೋಕ್ಲಿನಲ್ಲಿ ಬಾಕ್ಸ್ಬಿಟ್ಟು ನೆಡ್ಸ್ಬೇಕು. ಇವೆಲ್ಲ ಜವಾಬ್ದಾರಿ ಇರಬೇಕು ಕಲ ಗಂಡಸ್ಗೆ. ಜವಾಬ್ದಾರಿ ಇದ್ದರೆ ಏನಾರು ಸಪೋರ್ಟ್ ಮಾಡೋದ. ನಮ್ಮನ್ನೇ ಜೀವ ತೆಗೆದ್ರೆ ನಾವು ಹೆಂಗ್ಲ ಮಾಡೋದು ಮಗ? ಹೆಂಗಾದದು ಹೇಳು ನೀನೇ. ನನಗೆ ನಿಜವಾಗ್ಲೂ ಓಡಾಡೋಕ್ಕೆ ಹಾಕಿಲ್ಲ ಕಣವ, ಹಂಗಾಗದೆ.
ಅಯ್ಯೋ ಸುಮ್ಮನಿರಪ್ಪ, ಅವ್ರು ಕಲ್ತಿರೋದು ಬಿಡಕ್ಕಿಲ್ಲ, ಎಷ್ಟು ಮಾತಾಡಿದ್ರು ಅಷ್ಟೇ. ನೀನು ಟೆನ್ಷನ್ ತಗೋಬೇಡ ಕಣಪ್ಪ, ಆದಷ್ಟು ಮಾಡ್ಸು ಸುಮ್ಮನೆ ನೀನು. ಯಾವ ಆರಂಭನೂ ಬೇಡ ಏನು ಬೇಡ, ಹೋಗು ನೀನು ಏನು ಮಾಡೋಕ್ಕಾಗದು.
ಹಂಗಂದ್ರೆ ಅದದವ ಆರಂಭನೂ ಬೇಡ ಏನು ಬೇಡ ಅಂತ ಹೊಟ್ಟೆಗೆ ಏನು ಉಂಡಿರಿ, ಹೊಟ್ಟೆಗೆ ಏನು ಉಂಡಿರಿ ಹೇಳು.
ಅಯ್ಯೋ ಹಿಂಗೆ ಆಡಿದ್ರೆ ಆದದ ಹೋಯ್ತೀನಿ ಸುಮ್ಕಿರು ನಾನು. ಇಲ್ಲಿ ಕುತ್ಕೊಂಡು ನಿನ್ ಜೀವ ತೆಗಿಯಕ್ಕಾಗದ? ಏನೋ ಬಿಡುವತ್ತಾಗ ಇಟ್ಟು ಮಾಡ್ಕೊಂಡಿರೋದ ನಿನಗೆ ಅನ್ಕೊಂಡು ನಾನಿದ್ರೆ ಇವರು ಹಿಂಗೆ ಅಲ್ಲಾಡ್ದಂಗೆ ಹಿಂಗೆ ಕೂತವ್ರೆಲ್ಲ ಹೆಂಗೆ ಮಾಡೋದಪ್ಪ ಹಿಂಗಾದ್ರೆ?
ಕಾಣೆ ಕಣವ ನೋಡು, ಹೋಗ್ಬಿಟ್ಟು ನಾನು ಒಂಚೂರು ಬತ್ತೀನಿ ತಾಡೀಲಿ. ಹಂಗೆ ಇವನಿಗೆ ಅವತ್ತು ಹೊಲ ಉತ್ತಿರೋ ದುಡ್ಡು ಕೊಡಬೇಕು, ಇವ್ರಿಗೆ ಹೋಗಿ ನೋಡ್ಕೊಳ್ಳಿ ಹೊಸಿ ಹೊಲ ಉಳದ ಅಂತಂದರೆ ಯಾವಾಗಲೂ 2.5 ಗಂಟೆ ಟೈಮ್ ಆಯ್ತಿತ್ತಿಲ್ಲ ಕಣ್ಮಗ. ಈ ಸರ್ತಿ 2.5 ಗಂಟೆ ಟೈಮು ಅಂತ ಕುಂತವನೆ. ಯಾವತ್ತು 1-1.5 ಗಂಟೆ ಟೈಮಲ್ಲಿ ಉಳ್ತಿದ್ದನು, ಇವತ್ತು 2.5 ಗಂಟೆ ಟೈಮ್ ಆಗದೆ ಕಾಸು ಕೊಡಯ್ಯ ಅಂತ ಕುಂತವನೆ. ಯಾರೋ ಕೊಟ್ಟರು ಒಂದೊಂದು ಗಂಟೆ ಟೈಮು 1.5 ಗಂಟೆ ಟೈಮ್ ದುಡ್ಡು ಜಾಸ್ತಿ ಕೊಟ್ಟಾರ. ಹೋಗಿ ನೋಡ್ಕೊಳ್ಳಿ ಅವತ್ತು ಒಂಚೂರು ಉಳತಾವು ಇರೋಗಿ ನೋಡ್ಕೋಗಿ ಅಂದರೆ ಇವರು ಎದ್ದು ಅಲ್ಲಾಡ್ನಿಲ್ಲ, ಕುಂತಾಗೆ ಕುತ್ಕೊಂಡ್ರು. ಈಗ ಈಗ ನೋಡ್ರಿ ಹಿಂಗೆ ಆಯ್ತಾ ಕುಂತದೆ, ಏನು ಮಾಡಬೇಕು ಕಾಣಕ್ಕೆ ಹೋಗಬತ್ತಿಗೆ.
ಅಯ್ಯೋ ನೀನು ಟೆನ್ಷನ್ ಮಾಡ್ಕೊಬೇಡ, ಹೋಗ್ಬಿಟ್ಟು ಬರಕಪ್ಪ ಎಲ್ಲಿಗೆ ಹೋಗ್ಬೇಕು ನೋಡ್ತೀನಿ, ಎದೊಳಿಸ್ತೀನಿ, ಎದ್ರೆ ಹೋಗ್ಲಿ, ಹೋಗ್ಲಿಲ್ಲ ಅಂದ್ರೆ ಇನ್ನೇನು ಮಾಡಂಗಿದ್ದದು ನಾನು.
ನೋಡವ ನೀನು ಕೆಲಸ ಇಂದ ನಾನು ಹೋಗೋನು, ಕೆಲಸ ಬಿದ್ದುತ್ತದೆ, ಅವನು ಹೋಗ್ಲಿ ಕೊಟ್ಬಿಟ್ಟು ಬರಲಿ ಅವರೇ. ನೋಡು ಏನಾದ್ರು ಎಚ್ಚರಾದರೆ ಹೋಗ್ಬಿಟ್ಟು ಏನೋ ಒಂದು ಅರ್ಧ ಗಂಟೆಗೆ ಕೊಟ್ಬಿಟ್ಟು ಬಂದ್ಬಿಡ್ಬೋದಲ್ಲ, ಹೋಗಿ ಕೊಟ್ಬಿಟ್ಟು ಬರೋಗಿ.
ಹ್ಞೂ ಸರಿಯಪ್ಪ ಆಯಿತು.
ಏನೇ ಏನು ನಿಮ್ಮ ಅಪ್ಪನ ಕುಚಾಡಿ ಹೇಳ್ತಿದ್ದಲ್ಲ?
ನಾನೇನು ಚಳಿ ಹೇಳ್ತಾ ಇದ್ದೇನ್ರಿ?
ಏ ಮನ್ಗಿದ್ನ ಅಲ್ಲಿ ನನಗೆ ಎಚ್ಚರಾಗಿತ್ತಿಲ್ವಾ? ನೀವು ಮಾತಾಡಿದ ಮಾತ್ರ ನಾನು ಕೇಳಿಸ್ಕೊಳ್ಳಿವ ನಾನು. ಏನು ನಿಮ್ಮ ಅಪ್ಪನ ಮನೆ ತಿನ್ಬಾರ್ದು ಉಣ್ಬಾರ್ದು ಅನ್ಕೋತೇನೆ ಅಂದ್ಬಿಟ್ಟು ಹಂಗೆಲ್ಲ ನೀವು ಅಂದಂಗೆಲ್ಲ ಅನ್ಸ್ಕೊತೀನಿ ಅನ್ಕೊಬಿಟ್ಟಿದ್ದೀರಾ? ಏನು ಏನು ಉಣ್ಬಾರ್ದು ಅನ್ಕೋತಿದ್ದ ನಿಮ್ಮ ಮನೇಲಿ? ಪರವಾಗಿಲ್ಲ ಕಲ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದೀಯೇ. ಓ ಮುಳ್ಳಿ ಹೆಂಗೆ ಇತ್ಕೊಂಡು ಚೆನ್ನಾಗಿರ್ತೀಯೇ. ಈಗ ನಿಮ್ಮ ಅಪ್ಪನ ಕೊಟ್ಟೆ ಅಂತ ಮಾತಾಡಿದೆ ನೋಡಿ ನೀನು, ರೆಡಿ ಹೋಗದೆ.
ಅಲ್ಲಕಂದ್ರೆ ಅಪ್ಪ ಹೇಳೋದ್ರಲ್ಲಿ ಏನು ತಪ್ಪಿದದು? ನೀವು ಮಾಡ್ಬೇಕಾದ ಕರ್ತವ್ಯ ಅದು, ಸರಿಯಾ? ಅತ್ತೆ ಮಾವನಿಗೆ ಸಾಮಾನು ತಂದು ಕೊಡ್ಬೇಕಾಗಿರೋರು ಯಾರು? ನೀವು ತಾನೇ. ನೀವಲ್ರಿ ಮನೆಗೆ ಹಿರಿ ಮಗಾಗಿ ನೀವು ನಮ್ಮ ಅವ್ವ ಅಪ್ಪನ ಪರಿಸ್ಥಿತಿ ಹಿಂಗೆ ಆಗದೆ ತಡಿಗೆ ನೋಡದ ಮುಟ್ಟದ ಅಂತಿದ್ದೀರ ನೀವು? ಹಾಂ.
ನಮ್ಮ ಅವ್ವ ಅಪ್ಪನ ನೋಡೋಣ ಬಿಟ್ಟದ ಅದನ್ನ ಕಟ್ಕೊಂಡು ನಿನಗೆಲ್ಲೇ ನಿನಗೇನು ಹೊಡೆದ್ರೆ ಮಕ ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಾನು. ನೋಡು ನೀನು ಅವಕ್ಕೆಲ್ಲ ತಲೆ ಕೆಡಿಸ್ಕೊಬೇಡ ನೀನು, ಆಯಿತಾ?
ಅದೇ ಕೊಡ್ದಿರಿ ನನಗೆ ತಪ್ಪು ಹೇಳ್ತಿದ್ದೆ ನಾನು. ಸಾಮಾನು ತಗೊಂಡು ಹೋಗಿ ಅಂದ್ಬಿಟ್ಟು ನಮ್ಮ ಅಪ್ಪಂದು ಹೇಳ್ಬಿಟ್ಟು ದುಡ್ಡಿಸಿ ಸಾಮಾನು ತೆಗೆದು ಮಡಗಿನಿಲ್ಲ, ಅದಕ್ಕೆ ನಿಮ್ಮ ಕೈಲಿ ಹೊಡ್ಸ್ಕೋಬೇಕಲ್ವಾ ಅಲ್ವರಿ?
ಮತ್ತು ನಿನ್ಗೆ ಯಾಕೆ ಹೇಳತ್ನೆಪ್ಪರ ಹೇಳತ್ನೆಪ್ಪರ ಯಾಕೆ ನಮ್ಮ ಅವನು ನಮ್ಮ ಅಪ್ಪನ ತಿನ್ನೋಕೆ ಗೊತ್ತಿಲ್ಲ ಕಣವ, ಸಾಮಾನು ತಗೊಬಂದು ಕೊಡು ಅಂದ್ಬಿಟ್ಟು ನಿಂಗೆ ಫೋನ್ ಮಾಡಿದ್ರಾ ಹೇಳು.
ಅವ್ರು ಹೇಳಕ್ಕಿಲ್ಲ ಅಂದ್ಬಿಟ್ಟು ನೀವು ಏನು ತಗೊಡ್ದಾನೆ ಇದ್ದೀರಾ? ಹಾಂ, ನಿಮ್ಗೇನು ಅನ್ನಕ್ಕಿಲ್ಲ ಕಣಪ್ಪ, ನನಗಂತಾರೆ. ಅವನಿಗಾರ ಜವಾಬ್ದಾರಿ ಇರ್ತಿತ್ತಿಲ್ಲ, ಇವಳಿಗೆ ಜವಾಬ್ದಾರಿ ಇರ್ತಿತ್ತಿಲ್ವಾ? ತಿರುಗಿ ನೋಡ್ನಿಲ್ವಲ್ಲ ಅಂತ ಉಗಿಯೋದು ಯಾರಿಗೆ ಹೇಳು? ನನಗೆ ಉಗಿಯೋದು ನಿನ್ಗೆ ಉಗಿಯಕ್ಕಿಲ್ಲ ನಿನಗೆ. ನೀನು ಏನಾದ್ರು ಅವ್ರ ಮಗ ಅನ್ನೋದು ಬಂದ್ಬಿಡ್ತದೆ, ಏನಾದ್ರು ಸೊಸೆನೇ ದೂರದು ತಿಳ್ಕೊ. ಅಲ್ಲ ಏನಾರ ಎಲ್ಲ ನಾವು ಮಾಡಕರ್ತೇವೆ, ನಾವು ಮಾಡ್ಬೇಕು ತಾನೆ. ಅವು ಸಾಮಾನು ಸರಂಜೆಲ್ಲ ತಂದು ಮಡಗಿರೋ ತಗೊಂಡೋಗಿ ಕೊಡಕ್ಕೆ ನೀವು ಹಿಂಗೆ ಆಡ್ತಿದ್ದೀರಲ್ಲ ನೀವು. ಇನ್ನು ನೀವು ಸಂಪಾದನೆ ಮಾಡ್ಕೊಂಡು ತಗೊಂಡೋಗಿ ಏನಾದಾಗಿದ್ರೇನು?
ದೂರ ಹಾಕಕ್ ನಾನು ಯಾಕೆ ಮಾಡ್ದ ಸರಿಯಾಗಿ ಮಾತಾಡು ನೀನು. ನಿಮ್ಮ ಅವ್ವ ನೀನು ಒಬ್ಬಳೇ ಸರಿ ಇಲ್ಲ ದುಡ್ಡು ಕಂಡಿರೋಳು. ನಿಮ್ಮ ಅವ್ವನ ತೆಗ್ದು ಬೀದಿಗೆ ಹಚ್ಬಿಡ್ತೀನಿ. ನನ್ಗೆ ಬೇಡಕಲ್ಲ, ನನಗೆ ನಂಗೆ ಬೇಡ ನನಗೆ.
ನನ್ನ ನಾನು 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 ಒಯ್ಕು ನಾನು ಕೊಡೋಕ್ಕೆ ಏನು ನಿಮ್ಮ ಅಪ್ಪನ ಟಿಂದ ಹಚ್ಕೊಂಡು ನಮ್ಮ ಅವನು ನಮ್ಮ ಅಪ್ಪನ ಜೀವನ ಮಾಡಬೇಕಾಗಿಲ್ಲ. ಓಡಾಡ ಮಾಕ ಸೇರಿಸಿ ಹಂಗೆ ಹೊಡಿತೀನಿ ಗೊತ್ತಿಲ್ಲ. ಏನು ಇವಳು ತೆಗೆದು ಮಾಡ್ಬಿಟ್ಟಿದ್ದಾಳಂತ ಸಾಮಾನು ತಗೊಂಡೋಗಿ ಕೊಡ್ಬೇಕಂತ ನಾನು. ಏ ನಾನು ಹೋಯ್ತೀನಿ ಬಾ ತಿಟ್ಪದ ನನಗೆ, ನಾನು ಕೊಡೋಕಿಲ್ಲ ನಾನು. ನಮ್ಮ ಅವ್ನಿಗೂ ನಮ್ಮ ಅಪ್ಪನಿಗೂ ಏನು ನಾನು ಅಂಥ ಕರ್ಮ ಬಂದಿಲ್ಲ ಅವ್ರಿಗೆ, ಆರಾಮಾಗಿ ಅವ್ರ್ಯಾರು.
ಆರಾಮಾಗವ್ರೆ. ಕುತ್ಕೊಳ್ಳಿ ಸುಮ್ಮನೆ, ನೀವು ಮಾತಾಡಬೇಡಿ ನೀವು. ಮಾವ ಕೆಲ್ಸಕ್ಕೆ ಹೋಯ್ತದಂತೆ, ಕೂಲಿ ಕೆಲಸಕ್ಕೆ ಗೊತ್ತಾ?
ಹೋಲಿ ಬಿಡು, ಹೋಲಿ ಬಿಡು. ಕೆಲಸ ಮಾಡಿದ್ರೆ ಉಮ್ಮನ್ವಾ ಹೋಗಿ ಮಾಡೇಳು. ಅವ್ರು ಮಾಡಿರೋ ಕರ್ಮ ಅವ್ರು ಅನ್ಭವಿಸ್ತಾರೆ. ಸಂಪಾದನೆ ಮಾಡಿ ಮುಡ್ಬೇಕಾಗಿತ್ತು, ಮುಡ್ಬೇಕು ಟೈಮಲ್ಲಿ ಅವ್ರು ಸಂಪಾದನೆ ಮಾಡಿ ಮುಡ್ಗಿದ್ದು ನಾವೇ ಹಿಂಗಿರ್ಬೇಕಾಗಿತ್ತು ಹೇಳು. ಇನ್ನೊಬ್ರ ಕೈಲೆಲ್ಲವ ಮಾತು ಕೇಳ್ಕೊಂಡು ಏನು ಮಾತಾಡ್ತಾಳೆ, ಏನು ದಿವಂಗಿರಿ ಮಾತ್ಕೊಳ. ಏನು ಇವಳು, ಏನು ಇವಳಿಂದಾನೇ ನಡೀತಿತ್ತ ಮನೆ? ಯಾವಾಗಲೂ ಇವಳು ತೆಗೆದು ಕೊಡ್ತಿದ್ಲು ಸಾಮಾನ.
ಅಲ್ಲಕಂದ್ರಿ ಏನ್ರಿ ಆಮೇಲೆ ತಗೊಂಡೋಗಿ ಎಲ್ಲೆಲ್ಲ ಲಿಂಕ್ ಮಾಡಿ ಮಾತಾಡ್ತೀರಲ್ಲ ನೀವು. ನನಗನ್ನ ಯಾವಾಗಲೂ ನಾನೇ ತೆಗೆದು ಕೊಡ್ತಿದ್ದೆ ಅಂದ್ಬಿಟ್ಟು ಹಿರಿ ಮಗಾಗಿ ಹಿರಿ ಸೊಸೆಯಾಗಿ ನಮ್ಮದೇ ಆದ ಜವಾಬ್ದಾರಿ ನಮ್ಗಿಲ್ಲ ಅಂದರೆ ನಾವು ಯಾವ್ದಕ್ಕೆ ಪ್ರೇಮಕ್ಕೆ ಬಂದವು ಹೇಳಿ? ಅತ್ತೆ ಮಾವನ ಸಾಕ್ಬೇಕಾಗಿರೋದು ನಮಗೂ ಕರ್ತವ್ಯ ಅದೇ ತಾನೇ?
ನನಗೆ ಜವಾಬ್ದಾರಿ ಇರೋದಕ್ಕೆ ಕಣವ ಅಷ್ಟಪ್ಪ ಮನೆಯ ಬಾಡಿಗೆ ಬಕ್ಕ ಕೊಟ್ಟಿದ್ರೆ ಈಗ 4-5 ಸಾವಿರ ರೂಪಾಯಿ ದುಡ್ಡು ಬರ್ತಿತ್ತು. ಓ, ಈಗ ನಾನು ಕೊಟ್ಟನ ಕೊಟ್ಟನ ಹೇಳು. ಅವನು ಅಪ್ಪನು ಚೆನ್ನಾಗಿದೆ ಅಂತ ಬಿಟ್ಟಿಲ್ಲ ನಾನು. ಇನ್ನೇನಾಗಬೇಕು? ನಾನು ಮನೆ ಕೊಟ್ಟಿನಿ, ಅವ್ನು ಸಾಮಾನು ತಂದು ಕೊಡ್ಲಿ ಬಿಡು ಮಾದೇವ. ಒಳ ಆಡ್ತಾಳ ಅವತಾರವ ಏನು ಇವಳೇ ಆಗ ತಿಂಗಳ ತಿಂಗಳ ಅದೇ ಪಟ್ಟಾಯ್ತಾರೆ ಸುಮ್ಕಿರು. ಎಲ್ಲಿ ತಂದು ಕೊಟ್ಟಾಳ ಕಣೆ.
ಈ ತೆಗೆದು ಕೊಟ್ಟಿರ್ತಾನೆ ಏನು ತಂದೆ ತಾಯಿಗೆ ಮಾಡ್ದಾನೆ ಇನ್ಯಾರು ಮಾಡಿರಿ? ಇದೊಳೆ ಸರಿ ಆಯ್ತು ನಿಮ್ದೊಳೆಯ.
ಕುತ್ಕೊಳ್ಳೆ ಬಾಯಿ ಮುಚ್ಕೊಂಡು. ಏನು ಇವಳೇ ಇವಳೇ ಸಾಕು ಬಿಡೋಳಂಗಾಡ್ತಾಳೆ. ಓರಾಗಾಡ್ಬಿಡ, ಬಾಯಿ ಮುಚ್ಕೊಂಡು ಸುಮ್ ಕುತ್ಕೊಂಡಿನು. ಹೊತ್ತಿಯಾಗ ಆಡಕ್ಕೆ ಹೋಯ್ತಾಳೆ ಯಾವಾಗಲೂ.
ಅತ್ತಿಯಾಗಾಡ್ತೀನಿ ಅತ್ತಿಯಾಗಿ ನಾನೇ ಅತ್ತಿಯಾಗಾಡೋದು ಅತ್ತಿಯಾಗಾಡೋದು ನೀವು ನನ್ನ ಯಾಕಂಗಂದಿರಿ ಅತ್ತಿಯಾಗಾಡ್ತಾಳೆ ಅಂದ್ಬಿಟ್ಟು. ಪರವಾಗಿಲ್ಲ ನೀವೇ. ಈಗ ಏನೀಗ ಹೋಗೋದ ಬೇಡವೋ?
ಇನ್ನೊಂದ್ಸತಿ ಹೋಗೋದಾಗ ಈಗದಂತಂದ್ರೆ ಬೀದಿಗೆ ಎಸ್ಬಿಡ್ತೀನಿ ತಗೊಂಡೋಗಿ ಸಾಮಾನೆಲ್ಲನೂ. ನಿಮ್ಮ ಅವ್ವನ್ ತಿರ್ಕೆ ಬಡಿದೆ.
ಅಲ್ಲ, ಇವನ್ಗೇನು ಬಂದಿರೋದು ಕೇಳು, ಹಿಂಗೆ ಮಾತಾಡ್ತಾರಲ್ಲ.
ನಿಮ್ಮ ಅವ್ವನ್ ದುರಾಂಕಾರನ ಬಿಡಿಯ. ಏನು ದುರಾಂಕಾರದಲ್ಲಿ ಸಾಯ್ತಾಳೆ ಏನು ಇರೋ ಇವ್ರ ಮನೆ ಇರೋದಕ್ಕೆ ಆಯಿತು.
ಅಲ್ಲ, ನಾನಂಗನ್ನ ನಮ್ಮ ಮನೆ ಇದ್ದಿರಲ್ಲ ಅಂತ ಯಾಕೆ ಹಿಂಗೆ ಇಲ್ದೋದೆಲ್ಲ ಮಾತಾಡಿರಿ ನೀವು?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.